ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚುರೆಯವರ ನೇತೃತ್ವದಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ದ್ವೇಷದ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ದೀಪಕ್ ಚಿಂಚುರೆಯವರು ಮಾತನಾಡಿ, ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ಸಿದ್ದರಾಮಯ್ಯ ಅವರ ಮೇಲೆ ಮೂಡ ಹಗರಣ ತೋರಿಸುತ್ತಿದ್ದಾರೆ. ರಾಜ್ಯಪಾಲರನ್ನು ತಮ್ಮ ಅಸ್ತ್ರವನ್ನಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಕೂಡಲೇ ರಾಜ್ಯಪಾಲರನ್ನು ವಜಾಗೊಳಿಸಬೇಕು ಎಂದು ಹೇಳಿದರು. ಪ್ರತಿಭಟನಾಕಾರರು ಬಿಜೆಪಿ ಹಾಗೂ ಜೆಡಿಎಸ್ ವಿರುದ್ಧ ಧಿಕ್ಕಾರ ಕೂಗಿದರು. ಪ್ರತಿಭಟನೆಯಲ್ಲಿ ನಾಗರಾಜ್ ಗುರಿಕಾರ್, ದಾನಪ್ಪ ಕಬ್ಬೇರ್, ಗೀತಾ ತೌಂಶಿ, ರಾಯಿಸ್ ಮುಂಡವಾಡ್, ಆನಂದ್ ಮೋಶನವರ್, ಪ್ರಕಾಶ್ ಹಳ್ಯಾಳ್, ಮಹಬೂಬ್ ಪಠಾಣ್, ಶಾಹಿದ್ ಜಾಲೇಗಾರ್, ರಾಜು ಹರಪನಹಳ್ಳಿ, ಮುತ್ತು ಕೋಟೂರ್ ಹಾಗೂ ಮುಂತಾದವರು ಪಾಲ್ಗೊಂಡಿದ್ದರು.
ಯಾ ಕಾಂಗ್ರೆಸ್ ಮುಗಿತೈತೆ ಅನ್ನುವಂಥ ಧೋರಣೆಯೊಳಗ ಕುತಂತ್ರದಿಂದ ಅವರ ರಾಜ್ಯಪಾಲರ ಮುಖಾಂತರ ಪರ್ಮಿಷನ್ಗೆ ಅರ್ಜಿ ಕೊಟ್ಟಾರ. ರಾಜ್ಯಪಾಲರು ಯಾವಾಗ ಎಷ್ಟೆಷ್ಟು ಅರ್ಜಿ ಪೆಂಡಿಂಗ್ ಇದಾವ್ರಿಪ್ಪ ನಿಮ್ಮ ಕಡೆ? ಸಿದ್ದರಾಮಯ್ಯನ ಕಂಡ್ರೆ ನಿಮ್ಗೆ ಬಡವ್ರಿಗೆ ಯಾರು ಹತ್ತಿರ್ತಾರ ಅವ್ರ ಕಾಣ್ತಾರೆ ಈ ಬಿಜೆಪಿ ಅವ್ರಿಗೆ. ಅಂದ್ರ ನಮ್ಮನ್ನ ಒಂದೂರ ಮೂವತ್ತಾರು ಸೀಟ್ ಬಂದಂತ ಕಾಂಗ್ರೆಸ್ಗೆ ಸೋಲ್ಸು ರಣತಂತ್ರ ಹೆಂಗ ಅಂತ ನಮ್ಮ ನಾಯಕರು ಸಿದ್ದರಾಮಯ್ಯ ಅವರೇ. ಯಾವತ್ತು ನಮ್ಮ ನಾಯಕರು, ಯಾವತ್ತು ನಮ್ಮ ನಾಯಕರು, ಯಾವತ್ತು ನಮ್ಮ ನಾಯಕರು, ಯಾವತ್ತು ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ರಾಜೀನಾಮೆ ಅಂತ್ಯ ಅಂತ ಯಾವ್ದೋ ಪೇ ಪೇಪರ್ನಾಗ ಓದೇನಿ. ಯಾರು ಹೇಳ್ಯಾರಂದ್ರ ಬಾವಿ ನುಂಗದಂತ ಬೆಲ್ಲದ ಹೇಳ್ಯಾರ. ಮನಿ ಸರ್ಕಾರದ ಬಾವಿ, ಜನರಿಗೆ ಕೊಡುವಂತ ನೀರು ಗಣಪತಿ ವಿಸರ್ಜನೆ ಅಂತ ಬಾವಿ ನುಂಗಿ ವಾಸ್ತು ಪ್ರಕಾರ ಮನಿ ಮಾಡ್ಕೊಂಡ್ರು. ಇವತ್ತಿನ ಮಠ ಮಾತಾಡಿದ್ದಿಲ್ಲ ನಾನು. ಇವತ್ತವರು ಸಿದ್ದರಾಮಯ್ಯನ ಅಂತ ಅಂತ ಬೆಲ್ಲದ ನಿನ್ನ ಲಿಮಿಟ್ ಎಷ್ಟೈತೆ ಅಷ್ಟು ಮಾತಾಡ. ಯಡಿಯೂರಪ್ಪನ ಅಂತಂದು ಒಂದು ಹತ್ತು ವರ್ಷ ಹಿಂದೆ ಬಿದ್ದಿ, ಈಗ ಸಿದ್ದರಾಮಯ್ಯನ ಅಂತ ಅನ್ನಕತ್ತಿ, ನಿನ್ನ ಮತ್ತು ಬಡವರು ಬೆನ್ನ ಹತ್ತಾರ. ಇದು ಹೇಳಿ ನಾನು ಇವತ್ತ ಇಲ್ಲಿ ಬಂದಂತ ಎಲ್ಲರಿಗೂ ಒಂದೇ ಮನವಿ ಮಾಡ್ತೀನಿ. ಈಗ ಮನವಿ ಕೊಟ್ಟ ಅವ್ರೇನು ದುಶ್ಚಕ್ರಿದಾರಲ್ಲ ಅವ್ರನ್ನ ದಫನ್ ಮಾಡಿಬಿಡ್ರಿ ಅಂತ ಹೇಳ್ತಾರೆ. ನಾವೆಲ್ಲ ಏನಿದೇವಲ್ಲ ಗ್ರಾಸ್ ರೂಟ್ ಲೆವೆಲ್ ಎಲ್ಲರೂ ಸಿದ್ದರಾಮಯ್ಯ ಜೊತೆ ಇದಾರಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ಎಚ್ಚರಿಕೆಯ ಗಂಟೆ ಕೊಡ್ತಾ ಇದ್ದೇವೆ ಬಿಜೆಪಿ ಅವರಿಗೆ. ಸರಳ ಇದ್ರ ಸರಿ, ಇಲ್ಲ ಅವ್ರ ಆಫೀಸ್ ಮುಂದೆ ಬೆಲ್ಲದ ಮನಿ ಮುಂದೆ ಸತ್ಯಾಗ್ರಹ ಕೂಡ್ತೇವೆ. ಬಾವಿ ನುಂಗ್ಯಾರ ಬೆಲ್ಲದ ಬಾವಿ, ಒಂದು ಸರ್ಕಾರಿ ಬಾವಿ ನುಂಗಿ ಆ ಇದ್ರ ಮೇಲೆ ವಾಟರ್ ಇದ್ರ ಮೇಲೆ ಮಲಪ್ರಭಾ ಪೈಪ್ಲೈನ್ದಾಗ ಶೋರೂಮ್ ಮಾಡ್ಯಾರ, ಕಾಂಪೆನ್ಸೇಷನ್ ನೂರಾರು ಕೋಟಿ ತಗೊಂಡಾರ. ಸ- ಸರ್ಕಾರಿ ಜಮೀನು ಅಲಾಟ್ಮೆಂಟ್ ಹೈಯೆಸ್ಟ್ ತಗೊಂಡಿದ್ದಂದ್ರ ಧಾರವಾಡದ ಶಾಸಕರ. ಇವತ್ತಿನ ಮಠ ಮಾತಾಡ್ತೀರ ನಾ ಲೋ ಲೆವೆಲ್ ರಾಜಕೀಯ ಮಾ- ಯಾವತ್ತು ನಮ್ಮ ನಾಯಕರು, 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 ಬೆಳ್ಳಕ್ಕಿ ಯಾವತ್ತು ನಮ್ಮ ನಾಯಕರು, ವಕೀಲರ ಯಾವತ್ತು ನಮ್ಮ ನಾಯಕರು.